Hi, good morning. ಎಲ್ಲ ಹೇಗಿದ್ದೀರಾ? ಯಾಕೋ ಇವತ್ತು ನನಗೆ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಅಂದರೆ ಇವತ್ತು ನಮ್ಮೂರಿಂದ ಅವತ್ತು ಹೇಳಿದ್ನಲ್ಲ ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ಅಂದ್ಬಿಟ್ಟು ನನ್ನ ಮೈದ ಮತ್ತು ನನ್ನ ಹುರ್ಗಿತಿ ಬಂದಿದ್ರು ಅಂತ. ಆ್ಯಕ್ಚುಲಿ ಅವ್ರು ಇಲ್ಲೇ ಬ್ಯಾಂಗ್ಳೂರಲ್ಲೇ ಒಂದು ಜಾಬ್ ಮಾಡಿಕೊಂಡು ಏನೋ ಅವ್ರ ಮನೆಯೆಲ್ಲ ಇಲ್ಲೇ ಶಿಫ್ಟ್ ಮಾಡ್ಕೊಳ್ಳೋಣ ಅಂತಿದ್ದಾರೆ. ಊರಲ್ಲಿ ಕೂಡ ಮಾಡ್ತೀವಿ. ಸೊ ಈಗೆಲ್ಲ ಮಳೆ ಅಂದರೆ ಫ್ಲಕ್ಚುಯೇಷನ್ಸ್ ಇರುತ್ತೆ ಅಲ್ವಾ, ಈವನ್ ಫಿನಾನ್ಷಿಯಲ್ ಇಶ್ಯೂಸು ಇರುತ್ತೆ. ಸೊ ಅವಳು ಕೂಡ ಟೈಲರಿಂಗ್ ತುಂಬ ಚೆನ್ನಾಗಿ ಅವಳಿಗೆ ಬರುತ್ತೆ. ಸೊ ಅದರಲ್ಲೇ ಏನಾದರೂ ಮಾಡಬೇಕಂತ ಅವಳಿದ್ದಾಳೆ. ಅವ್ರ ಹಸ್ಬೆಂಡ್ ಕೂಡ ಏನಾದರೂ ಬಿಸ್ನೆಸ್ ಮಾಡೋಣ ಅಂತಿದ್ದಾರೆ. ಅವರು ಇವತ್ತು ಮನೇನ ನೋಡಿಬಿಟ್ಟು ಇವತ್ತು ಹಾಲು ಉಕ್ಕಿಸ್ತಿದ್ದಾರೆ. ಅವಳು ಕಾಲ್ ಮಾಡಿದ್ಲು, ಹೋಗಬೇಕಿತ್ತು. ಸೊ ನಾನು ಆಫೀಸಲ್ಲಿದ್ದೆ, ಆಫೀಸ್ ಬಿಡಬೇಕು. ನಂದು ನಾನು ಓರ್ಗಿತ್ತಿದ್ದು ಮದುವೆ ಅಂತ ಅಂದರೆ ನನ್ನ ಮದುವೆ ಆಗಿ ಆರು ತಿಂಗಳಿಗೆ ಅವಳ ಮದುವೆ ಆಯಿತು. ನಾವು ಇದುವರೆಗೂ ಕೂಡ ಹೆಂಗಿದ್ದೀವಿ ಅಂತ ಅಂದರೆ ಒಳ್ಳೆ ಫ್ರೆಂಡ್ಸ್ ಥರನೇ ಇದ್ದೀವಿ. ಅಂದ್ಕೊಬೋದು ಏನಪ್ಪ ಈ ಥರ ಎಲ್ಲ ಅಂತ. ಅಂದರೆ ನಾವು ಸಮ್ಟೈಮ್ಸ್ ಏನೇ ಮನಸ್ತಾಪಗಳು ಕೆಲವೊಂದು ಸಲ ಬರುತ್ತೆ ಎಲ್ಲರ ಮನೇಲೂ ಅಲ್ವಾ, ಅಂದರೆ ನಮ್ಮ ಮನೇಲೇ ಅಂತಲ್ಲ, ಎಲ್ಲರ ಮನೇಲೂ ಬರುತ್ತೆ. ನಾವು ಜಗಳಗಳಂತೂ ಆಡೋಕ್ಕೋಗಿಲ್ಲ. ಇನ್ನು ನಾವು ನಮ್ಮ ಮನೆಯವ್ರ ಜೊತೆ, ನಾವು ಅತ್ತೆ ಜೊತೆನೇ ಏನೋ ಜಗಳಗಳು ಆಡ್ಕೊಂಡ್ರು ಕೂಡ ನಾನು ನನ್ನ ಹುರ್ಗಿತಿ ಇದುವರೆಗೂ ಜಗಳಗಳಂತೂ ಆಡಿಲ್ಲ. ನಾನು ಮುಂದೆ ಆಡೋದು ಇಲ್ಲ, ನನಗೆ ಅದು ಇಷ್ಟನೂ ಇಲ್ಲ. ಯಾಕೆ ಅಂದರೆ ಒಂದೇ ಕಡೆ ಇರಬೇಕು ನಾವು. ನನಗೆ ಎಲ್ಲೇ, ಯಾಕೆಂದರೆ ನಾವು ಸಿಗೋದೇ ಒಂದು ಒಂದು ಸಲ ಯಾವಾಗಲೂ ಅಪರೂಪಕ್ಕೆ ಹಬ್ಬಗಳಲ್ಲಿ ಈ ಥರ ಏನಾದರೂ ಎಮರ್ಜೆನ್ಸಿ ಇದ್ದಾಗ. ಅದಕ್ಕೂ ಏನೋ ಒಂದು ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು ಲೈಫ್ ಪೂರ್ತಿ ಇರೋದು ಹೆಂಗೆ? ನಾನು ನಾನು ಕ್ಯಾರಿ ಮಾಡೋದೇ ಹೀಗೆ ಸಂಬಂಧಗಳನ್ನ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಒಂದು ಸಲ ಮನ್ಸು ಒಡೆದೋಯ್ತು ಅಂತ ಅಂದರೆ ಮತ್ತೆ ಸೇರ್ಸೋಕ್ಕಾಗಲ್ಲ, ಕನ್ನಡಿ ಥರ ಅಲ್ವಾ. ಕನ್ನಡಿನ ಜಸ್ಟ್ ಸೇರ್ಸಿದ್ರೂ ಅಲ್ಲಿ ಎಷ್ಟೊಂದು ಮುಖಗಳು ಮತ್ತೆ ಕಾಣಿಸ್ತಿರುತ್ತೆ. ಒಂದ್ಸಲ ಕನ್ನಡಿ ಒಡೆದೋದ್ರೆ ಹೆಂಗಾಗುತ್ತೋ ಅದೇ ಥರ ಮನಸ್ಸು ಒಡೆದೋದ್ರೂ ಅದೇ ಥರ ಆಗುತ್ತೆ. ನನಗೆ ಪರ್ಸ್ನಲಿ ನಾನು ಆ ಥರ ಯಾವುದೇ ರೀತಿ ಸಂಬಂಧಗಳನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಅಂದರೆ ಸೈಲೆಂಟಾಗಿ ಇಗ್ನೋರ್ ಮಾಡಿರ್ತೀನಿ ಅನ್ನೋದು ಬಿಟ್ಟರೆ ನಾನು ತುಂಬ ಡ್ರ್ಯಾಗ್ ಮಾಡಿಕೊಂಡು ಅದನ್ನು ಮತ್ತೆ ಮತ್ತೆ ಏನೋ ಇದು ಮಾಡ್ಕೊಳಕ್ಕೆ ಹೋಗಲ್ಲ. ನಾನು ಸ್ವಲ್ಪ ರ್ಯಾಶು ಇದ್ದೀನಿ, ಮತ್ತು ಏನಾದ್ರು ಅನ್ಸಿದ್ದನ್ನು ನಾನು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡು, ಏನಾರು ಅನ್ಸಿದ್ದನ್ನು ಪಟ್ ಅಂತ ಹೇಳ್ಬಿಡ್ತೀನಿ. ನಾನು ಮುಂದೆ ಒಂದು ಹಿಂದೆ ಒಂದು ಹೇಳಂತವಳಲ್ಲ, ಡೈರೆಕ್ಟಾಗಿ ಹೇಳ್ತೀನಿ. ಇದು ಸರಿ ಇದ್ದರೆ ಸರಿ, ತಪ್ಪಿದ್ರೆ ಸ ತಪ್ಪು. ನಂಗೆ ಕೋಪ ಬಂದ್ರೂ ಸೀರಿಯಸ್ಲಿ ನಾನು ಡೈರೆಕ್ಟಾಗಿ ಎಕ್ಸ್ಪ್ರೆಸ್ ಮಾಡ್ತೀನಿ. ನನ್ನ ಫ್ರೆಂಡ್ಸ್ ಜೊತೆ, ನಮ್ಮ ಅಪ್ಪ ಅಮ್ಮ, ಕೊಲೀಗ್ಸ್ ಅಥವಾ ಎಲ್ಲೇ ಹೋದರೂ ಅಷ್ಟೇ ನಾನು ಸ್ವಲ್ಪ ದುಡುಕು ಸ್ವಭಾವ ಇದೆ. ಅದು ಬಿಟ್ಟರೆ ನಾನು ಅದನ್ನು ಕಂಟಿನ್ಯೂ ಮಾಡಿಕೊಂಡು ಹಾಗೇ ಎಲ್ಲ ಸಾಧಿಸ್ಕೊಂಡು ತುಂಬ ವರ್ಷ ನಾನು ಕ್ಯಾರಿ ಮಾಡೋಕ್ಕೆ ಇಷ್ಟಪಡಲ್ಲ. ಅಲ್ಲಿಗೆ ಅರ್ಥ ಏನು ಗೊತ್ತಾ, ನಾವು ಇವತ್ತಿರ್ತೀವಿ ನಾಳೆ ಹೋಗ್ತೀವಿ ಹಂಗನ್ಬಿಟ್ಟು ಏನೋ ಒಂದು ಚಿಕ್ಕ ಕಾರಣಕ್ಕೋಸ್ಕರ ಎಲ್ಲನೂ ಮರೆಯೋಕ್ಕಾಗಲ್ಲ ಅಲ್ವಾ. ನಾನು ಹೋರ್ಗಿತ್ತಿನೂ ನಾನು ಅದೇ ಥರ ಫ್ರೆಂಡ್ಸ್ ಥರ ಇದ್ದೀವಿ. ಈವನ್ ನಾವು ಬೇರೆ ಬೇರೆ ಮನೆಯಿಂದ ಬಂದಿರ್ಬೋದು, ಬಟ್ ನಮ್ಮ ಮನಸ್ಸು ಒಂದೇ ಥರನೇ ಅನಿಸುತ್ತೆ. ಯಾಕೆಂದರೆ ಇದುವರೆಗೂ ಅವಳು ಏನೇ ಅಂದ್ಕೊಂಡ್ರು ಕೂಡ ನಗ್ನಗ್ತಾನೆ ನಮ್ಮನ್ನು ಮಾತಾಡ್ಸೋದಾಗಲಿ, ಒಂದು ಕೇರ್ ಮಾಡೋದಾಗಲಿ, ಪ್ರೀತಿ ನಮಗೆ ನಮ್ಮ ಮಕ್ಳಿಗೆಲ್ಲ ಅದೇ ಥರ ಮಾಡ್ತಾಳೆ ಕೂಡ. ನಮಗೂ ಅಷ್ಟೇ, ಅವಳು ನಂಗೆ ಬೇರೆ ಥರ ಫೀಲ್ ಆಗಲ್ಲ. ಏನಾದರೂ ಆಯಿತು ಅಂದರೂ ಕೂಡ ನಾವು ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂದರೂ ಕೂಡ ನೋವಾಗುತ್ತೆ.
ನನ್ನ ಫ್ಯಾಮಿಲಿನಲ್ಲಿ ನಮ್ಮದೆಲ್ಲ ಬಿಟ್ಟರು ಕೂಡ ನನ್ಗೆ ಅವಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವಳು ನನಗಿಂತ ತ್ರೀ ಇಯರ್ಸ್ ಚಿಕ್ಕವಳು ಕೂಡ. ಆದ್ರೂ ಅಷ್ಟು ಚಿಕ್ಕ ವಯಸ್ಸಿಗೆ, ನಾನೇ ಚಿಕ್ಕ ಏಜ್ಗೆ ಮದುವೆ ಆದೆ ಅಂದರೆ ಅವಳು ಚಿಕ್ಕ, ನಂದು ಮದುವೆ ಆಗಿ ಸಿಕ್ಸ್ ಮಂತ್ಸಿಗೆ ಅವಳು ಮದುವೆ ಆಗಿ ಬಂದಳು. ಆದರೂ ಕೂಡ ಎಲ್ಲ ನಿಭಾಯಿಸ್ಕೊಂಡು ಹನ್ನೆರಡುವರೆ ಹನ್ನೆರಡು ವರ್ಷ ಆಗಿದೆ ಅವಳದು ಮದುವೆ ಆಗಿ, ನಂದು ಹನ್ನೆರಡುವರೆ ವರ್ಷ ಆಯಿತು. ಅಲ್ಲಿಂದ ನಿಭಾಯಿಸ್ಕೊಂಡು ಬಂದಿದ್ದಾಳೆ ಎಲ್ಲರನ್ನೂ ಸರಿದೂಗಿಸ್ಕೊಂಡು. ಜೋಕಲ್ಲ ಅಲ್ವಾ, ಅಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಆಗಿಬಿಟ್ಟು ಎಲ್ಲನೂ ಸರಿದೂಗಿಸ್ಕೊಂಡು ಬರಬೇಕು ಅಂತ ಅಂದರೆ. ಅವಳು ತುಂಬ ಎಫರ್ಟ್ ಹಾಕಿದ್ದಾಳೆ, ಏನಾದರೂ ಮಾಡಬೇಕು ಅಂತ ಅವಳಲ್ಲೂ ಕೂಡ ಒಂದು ಹಠ ಛಲ ಇದೆ. ವಯಸ್ಸಿದ್ದಾಗ ದುಡ್ಕೊಬೇಕು ಫ್ರೆಂಡ್ಸ್, ಏನೇ ಆದರೂ ಅಷ್ಟೇ. ಅಂದರೆ ದುಡಿಯೋದಕ್ಕೆ ತುಂಬ ಮಾರ್ಗ ಇದೆ, ಅದರಲ್ಲಿ ಅವ್ರವ್ರಿಗೆ ಬಿಟ್ಟಿದ್ದು. ಕೆಲವರು ಬೇರೆ ದಾರಿನ ಚೂಸ್ ಮಾಡ್ಬೋದು, ಕೆಲವ್ರು ಒಳ್ಳೆ ದಾರಿನಲ್ಲೇ, ಕೆಲವ್ರು ಓದಿದರೆ ಅದ್ರ ಮೇಲೆ ಜಾಬ್ ಮಾಡ್ಕೊಂಡಿದ್ದಾರೆ, ಕೆಲವ್ರು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಬಿಸ್ನೆಸ್ ಮಾಡ್ಕೊಂಡವ್ರು ಹೇಗೆ ಅಂತ ಅಂದರೆ ಅವ್ರ ಲೈಫ್ನ ಕಟ್ಕೊಂಡು ಬೇರೆಯವ್ರ ಲೈಫ್ನ ಕಟ್ಟಿದ್ದಾರೆ. ನನಗದು ಖುಷಿ ಕೂಡ. ಇದು ಅಷ್ಟೇ, ಇವರು ಏನೋ ಮಾಡ್ತೀನಿ ಅಂತಾರಲ್ಲ, ಮಾಡಲಿ, ಒಳ್ಳೇದಾಗಲಿ, ಅವ್ರ ಜೀವನ ಚೆನ್ನಾಗಿರಲಿ, ಜೊತೆಲೇ ನಾವು ಹೋಗ್ಬೇಕಲ್ವಾ, ಇನ್ನೇನು ತೊಗೊಂಡೋಗ್ತೀವಿ. ಸೊ ಅವ್ರು ಅವರು ನನಗೆ ಯಾವ ಥರ ಅಟ್ಯಾಚ್ ಅಂತ ಅಂದರೆ ಏನೇ ಆಗಲಿ ನನಗೆ ಅಂತಾನೆ ಅಲ್ಲ, ನಮ್ಮ ಫ್ಯಾಮಿಲಿನಲ್ಲಿ ಏನೇ ಆದರೂ ಕೂಡ ಫಸ್ಟು ಪ್ರಿಯಾರಿಟಿ ಕೊಡ್ತಾರೆ ಕೂಡ. ಅವಳಿಗೆ ತುಂಬ ಒಳ್ಳೆ ಮನಸ್ಸಿದೆ. ಯಾಕೆ ಅಂತ ಅಂದರೆ ಸಹಿಸ್ಕೊತಾಳೆ, ಅಷ್ಟು ಆದಷ್ಟು ಸ್ವಲ್ಪ ಸಹಿಸ್ಕೊಳ್ಳೋ ಬುದ್ಧಿ ಇದೆ ಅವಳಿಗೆ. ಅಂದರೆ ಚಿಕ್ಕ ಏಜ್ ಆದರೂ ಕೂಡ ಪಾಪ ಅವಳು ಏನೇ ಆದ್ರೂ ಅವಳಿಗೆ ನೋವಾದರೂ ಕೂಡ ಬೇರೆಯವ್ರಿಗೆ ಅಷ್ಟು ನೋವು ಮಾಡೋದಕ್ಕೆ ಹೋಗಲ್ಲ. ನನಗೆ ಎಷ್ಟೊಂದು ಸಲ ಫೀಲ್ ಆಗಿದೆ ಅದು, ಅಂದರೆ ಪಾಪ ಅವಳಿಗೆ ನೋವಾಗಿರ್ಬೋದು ಅಂತ ನನಗೆ ಫೀಲ್ ಆದರೂ ಕೂಡ ಅವಳು ಅದನ್ನು ತೋರ್ಸ್ಕೊಳಕ್ಕೆ ಹೋಗಲ್ಲ. ಯಾ ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋ ಹುಡುಗಿ ಸಿಗೋದು ಗ್ರೇಟ್ ಅಲ್ವಾ. ಏನೋ ಒಂದು ಚಿಕ್ಕ ಪುಟ್ಟ ತಪ್ಪಾಯಿತು ಅಂದರೆ ಅದನ್ನೇ ದೊಡ್ಡದಾಗಿ ಡ್ರ್ಯಾಗ್ ಮಾಡಿಕೊಂಡು ಎಲ್ಲ ನಾವು ಸರಿ ಅಂದ್ಕೊಂಬಿಟ್ಟು ಅವ್ರನ್ನ ಸರಿ ಇಲ್ಲ ಅಂತ ಅನ್ನೋದು ನನಗಿಷ್ಟ ಇಲ್ಲ. ಕೆಲವೊಂದು ಸಲ ಅವಳು ತಪ್ಪು ಮಾಡಿದ್ರು ಕೂಡ ಇಲ್ಲ ನೀನು ಇದು ಮಾಡ್ತಿರೋ ತಪ್ಪು ಅಂತ ನಾನು ಹೇಳಿದ್ದೀನಿ. ಕೆಲವೊಂದು ಸಲ ನಾನು ಕೂಡ ತಪ್ಪು ಮಾಡಿದ್ದೀನಿ, ಇಲ್ಲ ಅಂತ ಅಲ್ಲ. ಅದು ಅರ್ಥ ಮಾಡ್ಕೊಳ್ಳೋಕ್ಕೂ ನನಗೂ ಟೈಮ್ ಇದೆ. ಇವಾಗ ಎಲ್ಲ ಚೆನ್ನಾಗಿದ್ದೀವಿ ನಾವು, ಮುಂಚೆನೂ ಅದೇ ಥರ ಇದ್ವಿ, ಈಗಲೂ ಅದೇ ಥರ ಇದ್ವಿ, ಮುಂದೆಗೂ ಕೂಡ ನನಗೆ ಹಾಗೆ ಇರಬೇಕು ಅಂತ ಇಷ್ಟ. ಇದನ್ನು ಏನಕ್ಕೆ ಕೇಳ್ಕೊಬೇಕು ಅಂತ ಅನ್ನಿಸ್ತು ಅಂದರೆ, ಯಾವುದೇ ರೀತಿ ಸಂಬಂಧನ ಫ್ರೆಂಡ್ಸ್ ನಾವೇನೋ ಒಂದು ಚಿಕ್ಕ ಮನಸ್ತಾಪಕ್ಕೋ ಒಂದು ಏನೋ ಒಂದು ವಿಚಾರಕ್ಕೋ ಕಳ್ಕೊಳ್ಳೋ ಕಳ್ಕೊಂಬಿಡ್ತೀವಿ. ಬಟ್ ಮನ್ಸುಗಳು ಹೊಡೆದೋದ್ರೆ ಮತ್ತೆ ಸೇರ್ಸೋದಕ್ಕಾಗಲ್ಲ ಅಲ್ವಾ. ಅದನ್ನು ಸೇರಿಸ್ತೀವಿ ಅಂತ ಹೋದರೂ ಕೂಡ ಅಷ್ಟು ಮೊದಲಿದ್ದಷ್ಟು ನಂಬಿಕೆ ಅಥವಾ ಪ್ರೀತಿ ನಿಜ ಸಂಪಾದನೆ ಮಾಡೋದಕ್ಕಾಗಲ್ಲ. ನನಗದು ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ ಕೂಡ. ಅಂದರೆ ಯಾವುದೇ ರೀತಿ ಸಂಬಂಧಗಳಾಗಿರ್ಬೋದು, ಇವನ್ ಗಂಡ ಹೆಂಡ್ತಿದಾದರೆ ಅದು ಒಂಥರ, ತಂಗಿ ಅಕ್ಕ ತಂಗಿ ಇದು ಒಂಥರ, ಫ್ರೆಂಡ್ಸ್ಗಳ್ದಾದರೆ ಒಂಥರ, ಅದರಲ್ಲಿ ಈ ಥರ ನಾವು ಅವ್ರವ್ರಿಗೆ ಇದ್ದಿದ್ದೀರಾದರೆ ಇದು ಒಂಥರ ಅಲ್ವಾ. ಯಾರ ಮನೇಲೂ ಅಷ್ಟೇ ಒಂದೊಂದು ಅವರು ಅವ್ರದ್ದೇ ಆದಂಥ ಮಕ್ಕಳು, ಪ್ರತಿಯೊಂದೂ ಅವ್ರದ್ದೇ ಆದಂಥ ರೆಸ್ಪಾನ್ಸಿಬಿಲಿಟಿ ಅಂತ ಇದ್ದೇ ಇರುತ್ತೆ. ನನಗಾದರೂ ಅಷ್ಟೇ, ಅವರಿಗಾದರೂ ಅಷ್ಟೇ. ಅಂತ ಬಂದಾಗ ಎಲ್ಲರಿಗೂ ಅನಿಸಿರುತ್ತೆ ನಾವು ಚೆನ್ನಾಗಿರಬೇಕು, ಲೈಫಲ್ಲಿ ಏನಾದರೂ ಮಾಡಬೇಕು, ಸಾಧಿಸ್ಬೇಕು, ನಾವು ಎಲ್ಲರಂತೆ ಇರಬೇಕು ಅಂತ. ತಪ್ಪೇನಿಲ್ಲ ಅಲ್ವಾ. ಅದನ್ನ ಯಾವ ಕೆಲಸದಲ್ಲಾದರೂ ಸರಿ ಮಾಡಿ. ಬೇರೆಯವ್ರ ದುಡ್ಡಿಗೆ ಆಸೆ ಪಡೋದು ತಪ್ಪು. ನಾನು ಅಂದ್ಕೊಳ್ಳೋದು ಅದೇ ಥರ, ನನ್ನ ನನ್ನ ಅದಕ್ಕೆ ಇಷ್ಟನೂ ಪಡಲ್ಲ.
ನಮ್ಮದನ್ನ ನಾವು ಬಿಟ್ಕೊಡ್ಬಾರ್ದು. ನಾನು ನಾನು ಅಂದ್ಕೊಳ್ಳೋದು ಅದೇ ಥರ, ನಾನು ಇರೋದು ಅದೇ ಥರ. ನಂದು ನಾನು ಬಿಟ್ಕೊಳ್ಬಾರ್ದು, ಕಷ್ಟಪಟ್ಟು ದುಡಿಬೇಕು, ಬದುಕಬೇಕು. ನಾವು ಏನಿದೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಥರ ನಮಗೇನು ಸಿಕ್ಕಿರುತ್ತೆ ಅದ್ರಲ್ಲಿ ಖುಷಿಯಾಗಿರಬೇಕು. ಜೀವನದಲ್ಲಿ ಯಾರು ಆ ಕ್ಷಣಗಳನ್ನ, ಖುಷಿ ಕ್ಷಣಗಳನ್ನ ಮಿಸ್ ಮಾಡ್ಕೊತಾರೋ ನಿಜ ಅದು ಅವ್ರ ತಪ್ಪಾಗಿರುತ್ತೆ. ಯಾಕೆ ಗೊತ್ತಾ, ನಮ್ಗೆ ಆ ಕ್ಷಣ ಬಂದಾಗ ಎಂಜಾಯ್ ಮಾಡಬೇಕು. ಏನೋ ಒಂದು ಪ್ರಾಬ್ಲಮ್ಮು ಅಥವಾ ಏನೋ ಒಂದು ಇದು ಅಂತ ಮಿಸ್ ಮಾಡ್ಕೊತಾ ಹೋದರೆ ಖಂಡಿತ ನಮಗೆ ಅದನ್ನು ಎಂಜಾಯ್ ಮಾಡೋದಕ್ಕೆ ಸಿಗೋದೇ ಇಲ್ಲ. ಇವಳ ವಿಚಾರದಲ್ಲೂ ಅಷ್ಟೇ, ನನಗೆ ನಾನು ಇವಳು ಬೇರೆ ತಾಯಿ ಮಕ್ಕಳಾದ್ರೂ ಒಂದೇ ಅಕ್ಕ ತಂಗಿರ ಥರ ಇದ್ದೀವಿ. ಮುಂದೆ ಕೂಡ ಹಾಗೇ ಇರಬೇಕು ಅಂದ್ಕೊಂಡಿದ್ದೀವಿ. ನನಗೇನೇ ಆಯಿತು ಅಂದರೆ ನಿಜ ಅವಳಿಗೆ ತುಂಬ ನೋವಾಗುತ್ತೆ, ನನ್ನ ಮಕ್ಳಿಗಾದರೂ ಅಷ್ಟೇ. ಸಖತ್ ಅವಳು ಅವಳು ಫೀಲ್ ಮಾಡ್ಕೊತಾಳೆ. ನನಗಾದರೂ ಅಷ್ಟೇ, ಅವಳಿಗೆ ಏನೋ ಬೇಕು ಅನ್ಸಿದ್ರೆ ಅಥವಾ ಏನೇ ಇದು ಮಾಡಬೇಕು ಅಂದ್ರೂ ಕೂಡ ನಾನು ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂದರೂ ಕೂಡ ನಿಜ ನೋವಾಗಿರುತ್ತೆ. ಹಾಗೆ ನಾವು ಇದೇ ಥರ ನಾವು ಲೈಫ್ ಲಾಂಗ್ನ ಜೊತೆಲೇ, ಅಂದರೆ ನಾವೇನು ಒಟ್ಟಿಗೆ ಇರ್ತೀವಿ ಅಂತಲ್ಲ ಒಂದೇ ಮನೇಲಿ, ಅದು ಬೇರೆ ಬೇರೆ ಇದ್ರೂ ಕೂಡ ನಮಗೇನೇ ಆಯಿತು ಅಂದ್ರೂ ಮಿಡಿಯೋ ಹೃದಯ ಇರುತ್ತೆ ಅಲ್ವಾ, ಅದನ್ನು ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಅವಳು ಹಂಗೆ ಇದ್ದಾಳೆ, ನಾನು ಹಾಗೆ ಇದ್ದೀನಿ, ಮುಂದೆಗೂ ಕೂಡ ಹಾಗೆ ಇರ್ತೀವಿ. ದೇವ್ರ ದಯದಿಂದ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಸಿಗಲಿ. ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಚಿಕ್ಕ ಘಟನೆಗೆ ಏನೋ ಒಂದು ಸಂಬಂಧ ಬಿರುಕು ಮೂಡಿರ್ಬೋದು ಫ್ರೆಂಡ್ಸ್, ಹಂಗನ್ಬಿಟ್ಟು ಅವ್ರ ಹತ್ರ ನೀವು ಮತ್ತೆ ಮಾತಾಡಬೇಕು ಅಂತ ಎಲ್ಲೋ ಒಂದು ಸಲ ಫೀಲ್ ಆಗಿರುತ್ತೆ ಅಲ್ವಾ. ಆ ಈಗೋಯಿಂದ, ಸಣ್ಣ ಆ್ಯಟಿಟ್ಯೂಡಿಂದ ಮಿಸ್ ಮಾಡ್ಕೊತಿರ್ತೀರ ಎಷ್ಟೊಂದು ಕ್ಷಣಗಳನ್ನ. ಅದನ್ನು ಬಿಟ್ಟು ಫಸ್ಟ್ ಹೆಜ್ಜೆ ಹಾಕಿ ನೋಡಿ, ಆ ಸಂಬಂಧನ ಉಳಿಸ್ಕೊಳ್ಳೋದಕ್ಕೆ ನೋಡಿ. ಖಂಡಿತ ಅವ್ರಿಗೂ ಅದೇ ರೀತಿ ಮನಸ್ಸಲ್ಲಿದ್ದರೆ ಆ ಬಾಂಧವ್ಯ ಗಟ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೂ ನೀವೇ ಮನಸ್ಪಟ್ಟು ಅವ್ರಿಗೆ ಮನಸ್ಸು ಬರ್ತಾ ಇಲ್ಲ ಅಂದಾಗ ಸ್ವಲ್ಪ ಕಾಲಾವಕಾಶ ಕೊಡಿ, ಮೋಸ್ಟ್ಲಿ ಟರ್ನ್ ಆಗ್ಬೋದು. ಅಕಸ್ಮಾತ್ ಅವ್ರು ಬೇಡವೇ ಬೇಡ ಅಂತ ಅಂದರೆ ಮೂವ್ ಆನ್ ಆಗಿಬಿಡಿ, ಇಗ್ನೋರ್ ಮಾಡಿ. ಯಾರನ್ನೂ ದಯವಿಟ್ಟು ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದಂತೂ ಬಯಸೋದು ಬೇಡ. ಅದೇ ನಮ್ಮ ಕರ್ಮ ಫಲಗಳನ್ನ ನಾವೇ ಕಟ್ಕೊಂಡಂಗೆ. ನಮ್ಗೆ ಒಳ್ಳೇದಂತೂ ಮಾಡೋಕ್ಕಾಗ್ತಾಯಿಲ್ಲ ಸದ್ಯ, ಬೇಡ, ಕೆಟ್ಟದ್ದೇನಕ್ಕೆ ಬಯಸ್ಬೇಕು ಅಲ್ವಾ? ದೇವರಿದ್ದಾನೆ, ಎಲ್ಲ ನೋಡ್ಕೊತಾನೆ. ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡೋಗಿ, ಖಂಡಿತ ಜೀವನದಲ್ಲಿ ಒಂದಲ್ಲ ಒಂದಿನ ಒಳ್ಳೇದು ಹಾಗೇ ಆಗುತ್ತೆ. ಎಲ್ಲರಿಗೂ ಅಷ್ಟೇ, ಒಳ್ಳೆ ಕೆಲಸ ಯಾರು ಮಾಡ್ತೀರೋ, ಕಷ್ಟಪಟ್ಟು ದುಡಿತೀರೋ, ಇವತ್ತೇ ಅದ್ರ ಸುಖ ಸಿಕ್ಬಿಡಲ್ಲ. ಎಷ್ಟೋ ವರ್ಷದ್ದು ಎಫರ್ಟ್ ಇರಬೇಕು. ಆವಾಗಲೇ ನಾವು ಒಂದು ಕಡೆ ಕೂತ್ಕೊಂಡು ಏನೋ ಮಾಡ್ಕೊಂಡು ಒಂದು ಸ್ಟ್ಯಾಂಡ್ ಆಗೋದಕ್ಕೆ ಈ ಸೊಸೈಟಿನಲ್ಲಿ ಒಂದು ಸ್ಟೆಪ್ಪಾಗಿ ಸಿಗ್ಬೋದು. ಅದು ಸಿಕ್ಕೇ ಸಿಗುತ್ತೆ ಕೂಡ. ನೀವು ಟ್ರೈ ಮಾಡಿ ಇವತ್ತಿಂದನೇ, ಯಾಕೆ ಸಿಗಲ್ಲ? ನಾನೇ ಅದಕ್ಕೊಂದು ರಿಯಲ್ ಟೈಮ್ ಎಕ್ಸಾಂಪಲ್. ನಾನು ತುಂಬ ಟ್ರೈ ಮಾಡಿದ್ದೀನಿ, ಇವತ್ತು ಸ್ವಲ್ಪ ಪರವಾಗಿಲ್ಲ. ಅದರಲ್ಲೂ ಒಂದು ಪರ್ಸೆಂಟ್ ಆದರೂ ನಾವು ರೀಚ್ ಆಗಿದ್ದೀವಿ ನಾವು ಅಂದ್ಕೊಂಡಿದ್ದನ್ನ. ಇನ್ನೊಂದು ಎರಡು ಮೂರು ವರ್ಷ ಬೇಕು ನಾವು ಸ್ಟ್ಯಾಂಡ್ ಆಗೋದಕ್ಕೆ. ದೇವ್ರ ದಯದಿಂದ ಆಯುಷ್ಯ ಆರೋಗ್ಯ ಚೆನ್ನಾಗಿತ್ತು ಅಂದರೆ ಅದನ್ನು ಮಾಡ್ತೀವಿ, ಕಷ್ಟಪಟ್ಟು ದುಡಿತೀವಿ. ಮಕ್ಕಳು ಅಥವಾ ನಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಅದರದ್ದೇ ಅಂತ ಒಂದು ಸ್ಪೇಸ್ ಇದೆ ಅಲ್ವಾ, ಆ ಸ್ಪೇಸ್ನ ನಾನು ಕೊಟ್ಟೇ ಕೊಡ್ತೀನಿ. ಅವ್ರಿಗೆ ಆದಂಥ ಸಮಯನ ಕೊಡಿ. ಇನ್ನು ಬೇರೆ ಏನು ಕೊಡ್ತೀರಾ ಬಿಡ್ತೀರಾ, ಅವ್ರಿಗೆ ಆದಂಥ ಸಮಯ ಕೊಡಿ. ಯಾರಾದ್ರೂ ಒಬ್ಬರು ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಇಷ್ಟಪಡ್ತಿದ್ರೆ ಅವ್ರಿಗೆ ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಅಂತ ಮಾಡಿರಲ್ಲ ಅದನ್ನು. ಯಾಕೆ ಗೊತ್ತಾ?
ಟೈಮ್ ಪಾಸ್ ಮಾಡೋದೇ ಬೇರೆ ಥರ. ನಮಗೆ ಅಂತ ಎಷ್ಟೊಂದು ಜನ ಇರ್ತಾರೆ, ಅದನ್ನು ಬಿಟ್ಟು ನಿಮ್ಮನ್ನೇ ಅವ್ರು ಮಾತಾಡಿಸ್ತಿದ್ದಾರೆ, ನಿಮ್ಮನ್ನೇ ಅವ್ರು ನೋಡಬೇಕು ಅಂತಿದ್ದಾರೆ ಅಂದರೆ ನಿಮ್ಮಲ್ಲಿ ಇರೋಂಥ ಪ್ರೀತಿನೋ ಅಥವಾ ನಿಮ್ಮಲ್ಲಿ ನಿಮ್ಮ ನೀವು ಅವ್ರಿಗೆ ನಿಮ್ಮನ್ನು ಅವರು ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತಿರಲ್ಲ ಅಲ್ವಾ? ನಿಮ್ಮನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು ಅಂದಿದ್ದಕ್ಕೋಸ್ಕರನೇ ಅವ್ರು ನಿಮ್ಮನ್ನು ಮತ್ತೆ ಮಾತಾಡಿಸ್ಬೇಕು, ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಕೊತಾರೆ. ನನಗೂ ಅಷ್ಟೇ, ಕೆಲವ್ರನ್ನ ಮಾತಾಡಿಸ್ಬೇಕು ಅಂದಾಗ ನಾನು ಮಾತಾಡಿಸ್ಬಿಟ್ಟಿರ್ತೀನಿ. ಮುಂಚೆ ಸ್ವಲ್ಪ ನನಗೂ ಈ ಈಗೋ ಆಟಿಟ್ಯೂಡ್ ಇದೆ, ಇಲ್ಲ ಅಂತ ಇಲ್ಲ. ಬಟ್ ನಾನಾಗಿ ನಾನೇ ಮಾತಾಡಿಸಿ ಮಾತಾಡಿಸಿಲ್ಲ ಅಂದಿದ್ದನ್ನ ನಾನು ತುಂಬ ಅದನ್ನು ಡ್ರ್ಯಾಗ್ ಮಾಡ್ಕೊಂಡು ಹೋಗಲ್ಲ, ಜಸ್ಟ್ ಅಂದರೆ ಇಗ್ನೋರ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ಮತ್ತೆ ಮತ್ತೆ ಅದಕ್ಕೆ ಬೈಕೊಂಡು ಅಥವಾ ಇದನ್ನೇನೋ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಸಂಬಂಧಗಳನ್ನ ಕಳ್ಕೊಬೇಡಿ, ಇದನ್ನೇ ಹೇಳೋಣ ಅಂತಲೇ ಅಂದ್ಕೊಂಡೆ. ಇವತ್ತು ಸಂಜೆ ಹೋಗ್ಬೇಕು ಅವ್ರ ಮನೆಗೆ, ಹೋಗ್ತೀನಿ. ಯಾವುದೇ ರೀತಿ ಸಂಬಂಧ ಇರಲಿ, ಅದು ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಅಕ್ಕಪಕ್ಕದವ್ರಾಗಿರಲಿ, ನಿಮ್ಮ ಮನೆ ರಿಲೇಷನ್ಸಲ್ಲೇ ಯಾರೇ ಇರಲಿ, ನಿಮ್ಮ ಕೊಲೀಗ್ಸ್ ಆಗಿರಲಿ, ನಿಮಗೆ ಅವ್ರ ಸಂಬಂಧನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಮನಸ್ತಾಪ ಆಗಿತ್ತು, ನಾನು ಯಾಕೆ ಸೋಲ್ಬೇಕು ಅಂದ್ಕೊಬೇಡಿ. ಒಂದು ಸಲ ಸೋತು ನೋಡಿ, ಸೋಲಿಂದ ಆ ಗೆಲುವಿನ ರುಚಿನೇ ಬೇರೆ. ಅವ್ರು ನಿಮ್ಮ ಲೈಫಲ್ಲಿ ನಿಜವಾಗ್ಲೂ ಮತ್ತೆ ಸಿಕ್ಕಿದಾಗ ಆ ಬಾಂಡಿಂಗ್ ಬೆಸೆಯೋದೇ ಬೇರೆ. ಒಂದು ಸಲ ಟ್ರೈ ಮಾಡಿ ಅಲ್ವಾ? ಯಾಕೋ ಶೇರ್ ಮಾಡಬೇಕು ಅನ್ನಿಸ್ತು ನಿಮ್ಮ ಜೊತೆ, ಮಾಡಿದೆ. ಸಂಜೆ ಮತ್ತೆ ಸಿಗೋಣ, ಓಕೆನಾ? ಬಾಯ್. ಹಾಯ್ ಫ್ರೆಂಡ್ಸ್, ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ? ನಾನು ನಮ್ಮ ಮನೆಯವ್ರು ಇವತ್ತು ನನ್ನ ಮೈದ ನನ್ನ ಮೋರ್ಗಿತ್ತಿ ಮನೆ ಮಾಡಿದ್ದಾರೆ, ಅಲ್ಲಿಗೆ ಬಂದಿದ್ದೀವಿ. ಹೊಸ ಮನೆ. ಎಲ್ಲಿಗೆ ಬಂದಿದ್ದೀರಪ್ಪ ಚಿನ್ನಪ್ಪಿ?
ಗೊತ್ತಿಲ್ಲ. ಯಾರ ಮನೆ ಇದು?
ಹಾಂ,
ಗೊತ್ತಿಲ್ಲ.
ಬೇಡ ಬೇಡ ಬಾ, ಬೇಡ, ಏನು ಬೇಡ ಬೇಡ.
ಏ ತಗೊಂಡ್ ಸರಿ.
ಹಿಂಗೆಂದ್ರೂ ಮಳೆ ಬರ್ದಂಗೆ ಆಗೈತಲ್ಲ,
ಏನು ಇವಾಗ ಏನು ಮಾಡೋಣ?
ಬೇಡ ಬಾರೆ, ಎಲ್ಲ ಆಗೈತೆ. ಈಗ ಅಲ್ಲಿಗೂ ಹೋಗ್ಬೇಕು ಬಾ. ಹಾಂ, ಇವತ್ತೊಬ್ರದ್ದು ಬರ್ಡೇ ಐತೆ ಲೇಔಟಲ್ಲಿ.
ಏನಂತ ತಗೊಬರ ಇಲ್ಲಿ.
ಹೋದ್ರಾ ನಿಮ್ಮಕ್ಕ?
ಹ್ಞೂ, ಅವ್ರು ಲೇಟ್ ಆಯ್ತದೆ ಅಂತ ತಗೊಳ್ಳುವ.
ಅವಾಗಲೇ ಹೋದ್ರ? ಸೋನಾಯಿ ಹೊಸ ತಗೊಳ್ಳ?
ಇಲ್ಲ ಇಲ್ಲ, ತಗೋ ತಗೋ ತಗೋ, ನಾನು ತಗೊಳಕ್ಕ.
ಇಲ್ಲ ಕಣಪ್ಪ, ನಂಗೆ ಮೊದಲೇ ಕೆಮ್ಮಾಗೈತಿ, ನಾನು
ತಡ್ಕೋ.
ಇಂಥದ್ದು ನನಗೊಂದು ತಗೊಬರ್ಬೇಕಾಗಿತ್ತು ನೀನು.
ತಾಳಿ, ಅದನ್ನೇ ತಗೊಂಡೋಗಿ ಎರಡು ಅದಕ್ಕೆ ತಗೊಬಂದೈತಿ ಅಂತ.
ಎರಡಾ?
ಎರಡು ಒಂದೇ ಥರನೇ. ಅದೇನು ಮಾಡಬೇಕು ಅಂದರೆ ಅದು ಒಂದೊಂದು ತೂತ ಮುಚ್ಚಾಕ್ಬೇಕು.
ಹ್ಞೂ,
ಹಾಂ
ಇನ್ನೊಂದು ಮುಚ್ಚಾಕೊಂಡಿದ್ಯಾ?
ಇಲ್ಲ, ಅದು ತುಂಬ ಹತ್ರ ಐತೆ, ಗೆರೆಗಳೇ ಕಾಣಿಸ್ತಾ ಇಲ್ಲ.
ಏನಪ್ಪ, ಮಳೆ ಬಂದ್ರೆ ಕೆಲಸ ಮಾಡಕ್ಕೆ ನಾವು ಶೆಡ್ ಒಳಗಡೆ
ಲಾಸ್ಟ್ ಲಾಸ್ಟಲ್ಲಿ ಯಾವ್ದಾದ್ರು
ಇಲ್ಲ, ಒಂದು ಬಿಟ್ಟು ಒಂದು ಮುಚ್ಚಾಕಿದ್ರೆ ಎರಡಾಗುತ್ತೆ.
ನೀಟಾಗಿ ಬರ್ತವೆ ಅಂತ.
ಈ ಕಡೆ ಸೈಡ್ಗೂ ಇಲ್ಲ, ಈ ಕಡೆ ಸೈಡ್ಗೂ ಒಂದು, ಇನ್ನೊಂದು ಎಷ್ಟ್ರಲ್ಲಿ ಒಂದು
ಬಂದಿಲ್ವ ಅವನು?
ಹೊಡ್ಕೋಬೇಕು.
ಮಾಡ್ಕೊಂಡ್ರೆ ಅಲ್ಲಿಗೆ ನಾಲ್ಕಾಗುತ್ತೆ.
ಛತ್ರಿ ಇಸ್ಕೊಂಡ್ ತಗೊಂಬಾರ್ದು ಅವನು. ಛತ್ರಿ ಐತಲ್ಲ ಅಲ್ಲಿ.
ಇದಕ್ಕೆ ಹೊಸಿ ಅಗಲ ಹೊಲ
ಗೊತ್ತಾಯ್ತು ಗೊತ್ತಾಯ್ತು. ಇದು ನಿಮ್ಮ ಚಿಕ್ಕಿ ಮನೆ ಈಗ. ಹ್ಞೂ.
ಗೊತ್ತು ಯಾರು ಯಾರು ಹೇಳಿದ್ದು?
ಬೆಳಿಗ್ಗೆ ಬಂದ ಇಲ್ಲಿಗೆ?
ಹ್ಞೂ, ಬೆಳಗ್ಗೆ ಬಂದು ಅದೇ ನೆನ್ನೆ ಅಮಾವಾಸ್ಯೆ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ಬೆಳಗ್ಗೆ. ಅವಳಿಗೆ ಯಾಕೋ ಜ್ವರ ಚಳಿ ಬಂದಿಲ್ವಂತ ಅವಳು ಹೋಗಿಲ್ಲ ಸ್ಕೂಲ್ಗೆ ಇವತ್ತು.
ಯಾರು?
ಭವ್ಯ. ಅವಳು ರಜಾ ಹಾಕೋರು, ಅವನು ರಜಾ ಹಾಕಲ್ಲ.
ನವ್ಯ.
ದಿನ ಅವಳಿಗೆ ಏನಾದ್ರು ಹುಷಾರಿಲ್ಲ ಅಂದರೆ ಅವಳು ರಜಾ ಹಾಕ್ತಾರೆ. ಕರ್ಕೊಂಡು ಕರ್ಕೊಂಡು
ಇಲ್ಗೊಂದು ಲೈಟ್ ಹಾಕಬೇಕೇನಲ್ಲ ಮುಂದಕ್ಕೆ.
ಐತೆ.
ಇದು ಹಾಕ ಆಯ್ತಾ?
ದೇವ್ರ ಮನೆದೊಂದಿಲ್ಲ ಅಷ್ಟೇ, ನೆಲ ಒಂದು.
ದೇವ್ರ ಮೇಲೆ ಐತೆ.
ಇಲ್ಲೇ
ಇಲ್ಲೈತೆ ಅದು ಬಾಕ್ಲಿಲ್ಲ, ಅದು ಚಿಕ್ಕ ಕನ್ನಡ ಮಾಡ್ಬಿಟ್ಟವಂಗೆ ಅಷ್ಟೇ.
ಬಟ್ಟೆ ಹಾಕಕ್ ಹೋಗ್ಬೇಡ. ಒಂದೊಂದ್ಸಲ ಹೆಂಗಾರ ದೀಪ ಕದ್ಕೊಬಿಟ್ರೆ ಕಷ್ಟ.
ಅದೇ ಬೇಡ, ಹಾಂ, ದೀಪ ಆಗುತ್ತೆ, ನಾನು ಹಾಕೋದು ಬೇಡ ಅಂತಲೇ ಅಂದೆ.
ಹಿಂಗೆ ಇರಲಿ, ಯಾರು ಇಲ್ವಲ್ವಲ್ಲ.
ಇನ್ನೇನು ಯಾರು ನೋಡೋಲ್ವಲ್ಲ, ಸಡನ್ನಾಗಿ ಕಾಣೋದೆಲ್ಲ ದೇವ್ರ ಮನೆ ಇದೆ ಅಂತ.
ಹ್ಞೂ,
ಬಟ್ಟೆ ಹಾಕೋರು ದೀಪ ಗೀಪ ಹಾಕೋರು ಹತ್ಕೊಬಿಡ್ತದೆ. ಅಪ್ಪರ ಹತ್ರ ಐತಲ್ಲ,
ಹೌದು, ಬೇಡ, ಯಾಕೆ ಸುಮ್ಮನೆ.
ಏನು ಬಟ್ಟೆ ಅವಶ್ಯಕತೆ ಏನಿಲ್ಲ.
ಇಲ್ಲಿಗೆ ಅಂದರೆ ಶಿಫ್ಟಿಂಗ್ ಶಿಫ್ಟ್ ಆಗೋದು ಯಾವಾಗ?
ಅವತ್ತೇ ಕರೆಂಟ್ ಹೋಗೈತೆ ತಗೊಬಂದಿದ್ದು. ಹಾಂ, ಅದೇ ನಾಡ್ದು ಊರಿಗೆ ಹೋಗ್ಬೇಕು.
ಹ್ಞೂ,
ಅಯ್ಯೋ, ನಾಳೆಗೆ ಅದೇ ಅವಳ ಮನೆ ಒಂಚೂರು ಕ್ಲೀನ್ ಮಾಡೋಣ ಅಂತ.
ಚಿಕ್ಕಿ, ನಮ್ಮ ಮನೆ ಎಷ್ಟು
ಎಲ್ಲಿ? ಅಲ್ಲ,
ಹಾಂ,
ಕಿಲೋಮೀಟರ್ ಕಾಣ್ತದೆ ಇಲ್ಲಿಂದ?
ಏನಾಗೈತೆ ಅಂತ?
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಚೆನ್ನಾಗೈತಲ್ಲ.
ಚೆನ್ನಾಗೈತಲ್ಲ ಮನೆ.
ವೀಟ್ ಸಕ್ಕತ್ತೈತೆ.
ಹಾಂ,
ಏ, ಉಮ್ಮದೊಳಗೆ ಬಂದು ಕಳ್ಳ ಅದು
ಹ್ಞೂ.
ಉಮ್ಮದೊಳಗದು.
ಅವರಿಗೆ ನಾರ್ಮಲ್ ಸ್ಟವ್ ಇಟ್ಕೊಂಡವ್ರಲ್ವ,
ಏ, ಕೊಟ್ಬಿಡ್ತೀನಿ ಅವಳಿಗೆ, ಇವತ್ತು ತಂದಿದ್ದೀನಿ. ಯಾಕೆ ಅವಳಿಗೂ ಎಮರ್ಜೆನ್ಸಿ ಬೇಕಾಯ್ತದಲ್ಲ ಅವಳಿಗೂ, ಒಂದು ತಗೊಂಡಾಯ್ತು ಅಂತ.
ಏನಕ್ಕೆ ಸುಮ್ಮನೆ? ಹ್ಞೂ,
ಈ ಥರ ತಗೊಳಕ್ಕಿಲ್ಲ, ತಗೊಂಡ್ರೆ ಸಿಲ್ವರೆಲ್ಲ ಇಡಕ್ಕೋಯ್ತದಲ್ಲ ಅವಾಗ.
ಚಿಕ್ಕಿ,
ಮಾಮೂಲಿ ಸ್ಟವ್ವೇ ಸರಿ.
ಹಾಂ, ಅದು ಮನೇಲಿ ಐತಲ್ಲ ಮಾಮೂಲಿ ಸ್ಟವ್.
ನೀನೇನಾದರೂ ಅನ್ಕೋ, ಅವೇ ಸರಿ.
ಅದೇ ಅಂದರೆ ಎಮರ್ಜೆನ್ಸಿ.
ನಾನೆಂತ ತಗೊಂಡು ಸುಮ್ಮನೆ
ಈಗ ಹೊರ್ಟೋಗೈತಾ ಇದು?
ಅದೇನಾಗೈತೋ ಗೊತ್ತಿಲ್ಲ.
ಆನೆ ಮಾಡಿಲ್ವಾ?
ಏನಾದ್ರೂ ಅದನ್ನ ನಮ್ಗೆ ಅವೇ ಸರಿ. ನಾನು ಇಟ್ಕೊಂಡಿದ್ದೆ ನಮ್ಮನೇಲೆ, ಸಿಕ್ಕಾಪಟ್ಟೆ ಕರೆಂಟ್ ಬಿಲ್ ಬರೋದು.
ಕರೆಂಟ್ ಬಿಲ್ ಬರಲ್ವಂತೆ ಮನೆಗೆ, ಅದಕ್ಕಿದು.
ಅಲ್ಲ, ಇದು ಬರೋದಿಲ್ಲ ಈಗ ಅನ್ಕೋ, ಅದು ಮಿನಿಮಮ್ ಚಾರ್ಜಲ್ಲಿ ಓಡಿಸ್ಕೊಂಡವ್ರೆ ಅನ್ನಿಸ್ತದೆ.
ಹ್ಞೂ, ಅದೇ ಬೇರೆ ಮನೆ. ಹಾಂ, ಅದೇ ನೋಡೋಣ, ಈಗ ಒಂದು ತಿಂಗಳು ಬಂತದಲ್ಲ.
ಜಾಸ್ತಿ ಆಗ್ಬಿಟ್ಟಾಗ ಗೊತ್ತಾಯ್ತದಲ್ಲ ಆಗ.
ತೆಗಿಬೇಡ.
ಮಾಡ್ತಿರ್ತಾವ ತಾನೇ
ಮಾಡಿಲ್ಲ, ಅವತ್ತು ಮಾಡಿದ್ದೆ, ಇದು ಮಾಡಿಲ್ಲ.
ಹಂಗೆ ಡೈಲಿ ಮಾಡಲ್ಲ, ವಾರಕ್ಕೆ
ಡೈಲಿ ಮಾಡಕ್ಕಿಲ್ಲ, ವಾರಕ್ಕೆ ಹದಿನೈದು.
ಇವೇ ಮಾಡ್ತಿರ್ತಾವಲ್ಲ ಸರಿ ಫೋನ.
ಹದಿನೈದಕ್ಕೆ
ಇಡಿಯವ
ವಾರಕ್ಕೆ ಹದಿನೈದಕ್ಕೆ ಯಾವತ್ತೋ ಒಂದ್ ದಿವಸ.
ಈಗ ಕುಡ್ಕೊನೆ ಕೊಟ್ಟಿದ್ಕ ಪಟ ಪಟ ಅಂತ.
ಅವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಲ್ಲ, ಅವತ್ತು ಮಾಡಿದ.
ನೋಡು ನೋಡು,
ಅವತ್ತು ನಾನು ಮಾಡಿದೆ, ಏನು ಮಾಡ್ತಾ ಇದ್ದೀರಿ ಅಂತ ದೇವಸ್ಥಾನಕ್ಕೆ ಹೋದ ದಿವಸ.
ನಾನು ಶಾಕ್ ಆಗ್ಬಿಟ್ಟು ಅವತ್ತು ನೀವು ಬಂದಿದ್ದೀ.
ಅದ್ರಲ್ಲಿ ಬೇರೆ ವಿಡಿಯೋ ಕಾಲ್ ಮಾಡ್ಸಿ ಮತ್ತೆ ಅದೇ ಕೇಳಿದೆ, ಎಲ್ಲ ಜಳಿಲವ್ರೆ ಕಂಡ ಇಲ್ಲ ಊರಲ್ಲೇ ಅವ್ರೆ ಅಂತ ಹೆಂಗಂದೆ ನೀನು?
ಮತ್ತೆ.
ಊರಲ್ಲವ್ರೆ ಅಂತ ಅದಕ್ಕೆ
ವಿಡಿಯೋ ಕಾಲ್ ಮಾಡಿ ಚೆಕ್ ಮಾಡ್ದೆ ಕಾರಣ ಅದು ನಿಮ್ಮ ಬಸ್ ಸ್ಟ್ಯಾಂಡಲ್ಲೇ ಇಟ್ಟಿದ್ದೀವಿ.
ಅದಕ್ಕೆ ಅದೇ ಅಲ್ಲಿದ್ದು ಅದೇ ಅಂಗಡಿ ಹತ್ರ ಇದ್ದು ಡೋರ್ ಕಾಣಿಸ್ಬಿಡ್ದು ಅಂದ್ಬಿಟ್ಟು ಗೋಡೆ ಯಾರಕ್ಕೆ
ಅದು ಬಣ್ಣ ಅದೇ ಕಲರ್ ಇತ್ತಾ, ಅದೇ ಕಲರ್ ನಿಂತ್ಕೊಂಡು.
ಏ ಎಲ್ಲ ತಡಿದ ಊರಲ್ಲಿ ಅವರೇ ಕಣ್ಲಾ ಅಂತ ಹೇಳ್ತಾ ಇದ್ರು. ಕಟ್ ಮಾಡಿದ್ರು.
ನಿಂಗೆ ಇವ್ರು ಏನು ಮಾತಾಡ್ತಾರೆ ಅಂತಲೂ ಗೊತ್ತಿಲ್ಲ. ನಾನು ಅದೇ ರೂಮಲ್ಲಿ ಕೂತ್ಕೊಂಡಿದ್ನಲ್ಲ ತಗೊಬೈಲಿ ಹೋಗ್ಬಿಟ್ಟಲ್ಲಿ ಪಾತ್ರೆನಾರು ಇದು ಮಾಡೋಗು ಅಂದ್ಬಿಟ್ಟು ಇಬ್ರಿಗೂ ನಾನು ಕೆಲಸ ಹಾಕಿದ್ದೆ.
ತಗೋ.
ಏನೂ ಮಾಡಲಿಲ್ಲ, ಇನ್ನೂ ಮನೆ ಅರ್ಗಿ.
ಅಮ್ಮ,
ಏ ಇವನ್ ಪಾತ್ರೆ ತೊಳೆದಿಲ್ಲ, ಅರ್ಗಿದ್ದು ಅರ್ಗಿದ್ದು ನಾನು
ಕುಡಿಯೋ ಕುಡಿಯೋ ಕುಡ್ಕೊಳವ ಕೊಡು.
ಹುಡ್ಕೊಳ್ಳೋದು ಹಚ್ಚು ಬೇಗ.
ನಾನೇ ಫಸ್ಟ್ ಕಾಸಲ್ಲಿ
ಓ ಇಲ್ಲ ಇಲ್ಲ, ಇನ್ನೊಂದೇನು ಗೊತ್ತಾ, ನೀನು ಬಂದಿದ್ದಿನ ಮಾತ್ರ ತಿಂದಿದ್ಬಿಟ್ರೆ ಎಲ್ಲ ಸಲನೂ ಸೋತಲ್ ಬಚ್ಚು ಇವನು ಮತ್ತೆ.
ಎಸ್ ಏನ್ಲಾ ನಾನಿದ್ರೆ ಮಾತ್ರ ನೀನ್ ತಿನ್ನದಾ ಫಸ್ಟಿಗೆ? ಚಿಕ್ಕಿ ಮಗ ಅಂತ ಮಾಡ್ತೀಯಾ?
ಆಮೇಲೆ ಹೊಸಿ ಸಲ ಹೇಳಿಲ್ಲ ಈ ಖಾರ ಸಾರು ಇನ್ನೊಂದ್ಸಲ ಮಾಡಬೇಡ, ಖಾರ ಸಾ ಖಾರ ಕಾ ಸಾರು ಮಾಡಿದಲ್ಲ ಕದ ಖಾರ ಸಾರು ಇನ್ನೊಂದ್ಸಲ ಮಾಡಬೇಡ.
ಹಾ, ಅದು ಸ್ಟ್ರಾಂಗ್ ಆಗಿತ್ತು, ಹಸಿ ಆಗಿತ್ತು.
ಅಯ್ಯೋ, ಆ ನಾಲ್ಗೆಗೆ ಏನು ಮಾಡ್ಕೊಂಡಚ್ಚೆ ಅಚ್ಚು ಅಲ್ವಾ ಅಚ್ಚು, ತುಪ್ಪ ಹಾಕು ನನಗೆ.
ಅದನ್ನು ನಾರ್ಮಲ್ ಸಾರು ಮಾಡಿದ್ರು,
ಮೊದಲೇ ಚೆನ್ನಾಗೇ ತಿಂದ ತಾನೆ.
ಅದಕ್ಕೆ
ನಾರ್ಮಲ್ ಸಾರು ಮಾಡಿದಾಗ ಯಾವಾಗಲೂ ಸೋಲ್ತಾನೆ.
ಆಗ ಮೊಟ್ಟೆ ನುಂಗಿದ್ನಲ್ವಾ, ಆಗ ಖಾರ ಆಗಿಲ್ಲ. ಆಗ ಮೊಟ್ಟೆ ನುಂಗುದ ಮಧ್ಯಾಹ್ನ ಖಾರ ಆಯ್ತಲ್ವಪ್ಪ ಗೊತ್ತಾಯ್ತು.
ಅದ್ ನಮ್ಮ ಮನೆ ಮೆಣಸಿನ್ಕಾಯಿ ಹಸಿ ಖಾರ ಅಲ್ವಾ?
ಸಿಖಾರ
ಹಸಿ ಖಾರನೇ ಒಂಚೂರು ಕಮ್ಮಿ ಆಗ್ತದೆ.
ಹ್ಮ್
ಬನ್ನಿ ಹೋಗೋದ,
ಕುಂಕುಮ
ಇಟ್ಕೊಳ್ಳ. ಇನ್ನೂ ತಿಂದಾಗ್ಲಿಲ್ವಾ? ಕೈ ತೊಳೆಯೋ ನಡಿ ಚಿನ್ನಪ್ಪಿ.
ತಿನ್ನುವ.
ಓಪನ್ ಮಾಡಕ್ಕೆ ಹೇಳು ಅಂತ.
ಅದ್ರಲ್ಲಿ ಐತೆ ಆಧಾರ್ ಕಾರ್ಡು.
ಯಾರಪ್ಪ?
ಅವನ್ ಬಾ ಚುಚ್ಚೋ, ನಿನ್ ಕೆಳಗೆ ಅಚ್ಚು
ಹಾಂ, ಏನಂತ?
ಟೊಮೆಟೊ ಗೊಜ್ಜು,
ಓ,
ಇಳಿದ್ ಬಾ.
ನನ್ಗೆ ಹುಷಾರಿಲ್ಲ ಅಂತ ಹೇಳಿದ್ದಕ್ಕೆ
ಟೊಮೆಟೊ ಗೊಜ್ಜು ಮಾಡಿ.
ಹಾಂ
ಇವರಪ್ಪ ಚಪಾತಿನೂ ಟೊಮೊಟೊ ಗೊಜ್ಜು ಮಾಡಿಕೊಟ್ಟಿದ್ರಂತೆ.
ಓ ಬಾ ಚಿನ್ನಪ್ಪಿ, ಬಲ ನೀನು
ಇವ್ರ ಮ್ಯಾಮ್ ಟೇಸ್ಟ್ ಮಾಡಿಬಿಟ್ಟು
ಇಲ್ಲವಲ್ಲಿ ನಾವು ಬರ್ತೀವಿ, ಅಪ್ಪನ ಜೊತೆ ಬರ್ತಾ
ಹೋಗಿ ಹೋಗಿ ಹೋಗಿ
ನಿಮ್ಮಪ್ಪ ಚೆನ್ನಾಗಿ ಮಾಡ್ತಾರೆ, ರೆಸ್ಟ್ ರೆಸ್ಟೋರೆಂಟ್ ಓಪನ್ ಮಾಡು ಅಂತ ಹೇಳ್ಕೊಟ್ರಂತೆ
ಅದು ಬಸ್ ಸ್ಟ್ಯಾಂಡ್ಗೆ.
ಅಲ್ಲಿ ಸ್ಕೂಲಲ್ಲಿ.
ಸ್ಕೂಲಲ್ಲಿ.
ನಿಮ್ಮ ಅಮ್ಮ ಚೆನ್ನಾಗಿ ಮಾಡಲ್ವಾ?
ಎಷ್ಟು ಕೈಲಿ ಹಿಡ್ಕೊ ಬಾ, ಕೈಲಿ ಹಿಡ್ಕೊ ಬಾ.
ಸೊ ಫೈನಲಿ ಮನೆಯೆಲ್ಲ ನೋಡಿಕೊಂಡು ಅವರು ಪಾಪ ಅಲ್ಲಿ ಉಳ್ಕೊಳ್ಳೋದಕ್ಕೂ ಆಗಲ್ಲ ಅಲ್ವಾ, ಅದಕ್ಕೆ ನಾವು ಅಲ್ಲಿಂದ ನಾನು ಮತ್ತು ನನ್ನ ಓರ್ಗಿತಿ ಇಬ್ಬರೂ ಬಸ್ಸಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ಬಸ್ ಸ್ಟಾಪಿಗೆ ಡ್ರಾಪ್ ಆಗಿ ಮುಗಿಸ್ಕೊಂಡ್ವಿ. ಆಮೇಲೆ ಅವರೆಲ್ಲ ಬೈಕಲ್ಲಿ ಬಂದಿದ್ದರು ನಮ್ಮ ಮನೆಯವ್ರ ಜೊತೆ. ನಮ್ಮ ಲೇಔಟಲ್ಲಿ ಇವತ್ತೊಂದು ಬರ್ಡೇ ಪಾರ್ಟಿನೂ ಇತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಅವಳು ನನ್ನ ಫ್ರೆಂಡು ಕೂಡ ಇನ್ವೈಟು ಮತ್ತೆ ಮತ್ತೆ ಎರಡು ಸಲ ಕಾಲ್ ಕೂಡ ಮಾಡಿದ್ಲು ಪಾಪ. ಅದಕ್ಕೆ ಇವ್ರೂ ಕರ್ಕೊಂಡು ಬಾ ಅಂತ ಮತ್ತೆ ಕಾಲ್ ಮಾಡಿದ್ರಿಂದ ಹೋಗೋಣ ಅಂತ ಊಟ ಮಾಡ್ಕೊಂಡು ಬಂದಮೇಲೆ ಸ್ವಲ್ಪ ಸ್ಟಿಚಿಂಗ್ದೆಲ್ಲ ಇವಳು ಮಾಡ್ತಾಯಿದ್ಲು. ನಾನು ಕೆಲವೊಂದು ಕಟ್ಟಿಂಗ್ ಅಂದರೆ ಲೆಂತು ಸ್ವಲ್ಪ ಉದ್ದ ಇದ್ದು ಅದೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡ್ದೇ ಹಂಗೆ ಇಟ್ಬಿಟ್ಟಿದ್ದೆ. ಮಾಡ್ಕೊಡ್ತೀನಿ ಕೊಡಿ ಅಂತ ಅಂದ್ಬಿಟ್ಟು ಅವಳೇ ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡಿಕೊಟ್ಲು. ಮಳೆ ಬರೋ ಥರ ಆಗಿದ್ದು ಸ್ವಲ್ಪ ಸ್ವಲ್ಪ ಹನಿ ಕೂಡ ಬರ್ತಾಯಿತ್ತು. ಬರ್ಡೇ ಕೂಡ ತುಂಬ ಗ್ರ್ಯಾಂಡಾಗಿ ಮಾಡಿದರು, ಮನೆಗೆಲ್ಲ ಲೈಟಿಂಗ್ಸ್ ಹಾಕ್ಸಿ. ನಮ್ಮ ಲೇಔಟಲ್ಲಿ ಬರ್ಡೇ ಅಂದ್ರೇ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾರೆ.
ಅದರಲ್ಲಿ ನಾವು ಕೆಲವು ಮೊದಲೆಲ್ಲ ಸಿಕ್ಕಾಪಟ್ಟೆ ಮಾಡ್ತಿದ್ವಿ ನಾವು ಕೂಡ. ಆಮೇಲೆ ಇತ್ತೀಚೆಗೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡ್ವಿ, ಎಲ್ಲ ಪೂಜೆಗಳು ಅವು ಇವು ಅಂತ ಸೇರ್ತಾನೆ ಇರ್ತೀವಲ್ಲ. ಈಗ ಈ ಬರ್ಡೇ ಪಾರ್ಟಿ ಇತ್ತು, ಇಲ್ಲೂ ಹೋಗಿ ಮುಗಿಸ್ಕೊಂಡು ಓಡಾಡ್ಕೊಂಡು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಅಂದರೆ ನಾವು ನಮ್ಮ ಲೇಔಟಲ್ಲಿ ಒಂಥರ ಸ್ಪೆಷಾಲಿಟಿ ಅಂತಿದ್ದು, ಏನು ಬರ್ಡೇ ಆಗಲಿ ಬೇರೆ ಫಂಕ್ಷನ್ಸ್ ಆಗಲಿ ಎಲ್ಲರನ್ನೂ ಮೀಟ್ ಮಾಡೋದಕ್ಕೆ ಒಂದು ಅವಕಾಶ ಅಂತ. ಎಲ್ಲರನ್ನೂ ಮೀಟ್ ಮಾಡಿಕೊಂಡು ಖುಷಿ ಪಟ್ಕೊಂಡು ಮಾತಾಡಿಕೊಂಡು ಸ್ವಲ್ಪ ಕಾಲು ಎಳ್ಕೊಂಡು ಕಾಮಿಡಿ ಅಂತೂ ಮಾಡ್ತಿರ್ತೀವಿ. ಎಲ್ಲರೂ ಒಂದೇ ಸಲ ನೋಡೋದಕ್ಕೆ ಆಗಲ್ಲ ಅಲ್ವ, ಡೈಲಿ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಆ್ಯಕ್ಚುಲಿ ಇವತ್ತು ಬರ್ಡೇ ಆಗಿದ್ದು ನಮ್ಮ ಲೇಔಟಲ್ಲಿ ಅಂದರೆ ಓನರ್ಸ್ ಎಲ್ಲ ಸೇರ್ಕೊಂಡಾಗ ಮಾಡ್ತಿರ್ತೀವಿ. ಅದು ಬಿಟ್ಟರೆ ಇವತ್ತಾಗಿತ್ತು ನಮ್ಮ ನನ್ನ ಫ್ರೆಂಡ್ ದಿವ್ಯಾ ಇದ್ದಾಳೆ, ಅವ್ರ ಮನೆ ಕೆಳಗಡೆ ಒಬ್ಬರು ಬಾಡಿಗೆಯವರಿದ್ದರು. ಪಾಪ ಅವರೂ ತುಂಬ ಚೆನ್ನಾಗಿ ಮಾಡಿದರು. ನಿನ್ನೆಯಿಂದನೇ ಪಾಪ ಒಬ್ಬಟ್ಟೆಲ್ಲನೂ ಮಾಡಿ ಅಯ್ಯೋ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡು ಮಾಡಿದರು. ನಾವು ಅಲ್ಲಿಂದ ಊಟನ ಮನೆಗೆ ತೊಗೊಂಬಂದ್ವಿ. ಯಾಕೋ ಮಳೆ ಬರೋ ಥರ ಆಗ್ತಿತ್ತು ಅಂದ್ಬಿಟ್ಟು ಇಲ್ಲೇ ಕೂತ್ಕೊಂಡು ಊಟ ಮಾಡಿದ್ವಿ, ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು. ಅಷ್ಟರಲ್ಲಿ ನನ್ನ ಫ್ರೆಂಡ್ ಸೆಲ್ವಿ ಕೂಡ ಬಂದಳು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮಾತಾಡ್ಕೊತ ಹಿಂಗೆ ಕೂತಿದ್ವಿ. ಹೀಗೆ ಎಲ್ಲ ಮಾತಾಡಿಕೊಂಡು ಅವಳು ಅಷ್ಟರಲ್ಲಿ ಸ್ಟಿಚ್ ಮಾಡೋದು ನೋಡೋಣ ಅಂತ ಅಂದ್ಬಿಟ್ಟು ಸೆಲ್ವಿನೂ ಮಾಡ್ತಿದ್ಲು, ಮಾಡ್ತಾ ಕೂತ್ಕೊಂಡ್ವಿ.
ನೀಟಾಗಿತ್ತು ಬಟ್ಟೆ.
ಹ್ಞೂ, ಈ ಬಟ್ಟೆ ಚೆನ್ನಾಗೈತೆ.
ಇದು ಸ್ಮೂತ್ ಆಗೈತೆ ಅಲ್ವೇನೆ?
ಹ್ಞೂ.
ಹಾಂ,
ಎಲ್ಲನೂ ಚೆನ್ನಾಗಿದೆ ಅಕ್ಕ. ಆದರೆ ಇದು ಎಲ್ಲದಕ್ಕಿಂತ ಇದು ಚೆನ್ನಾಗಿದೆ ಈ ಬಟ್ಟೆ.
ಎಷ್ಟು?
ಇದು ಕಮ್ಮಿನೇ ಕೊಟ್ಟೆ. ಇದು ಪ್ಯಾಂಟು ಮತ್ತು ಇದು ಮಾತ್ರ.
ಇದು ಚೆನ್ನಾಗಿದೆಲ್ಲ ಒಂಥರ ಡಬಲ್ ಕಲರು ವೈಟ್ ಮಿಕ್ಸು.
ಹ್ಞೂ.
ಇದು ಜ
ಗ್ರ್ಯಾಂಡಾಗಿ ಕಾಣಿಸುತ್ತೆ ಅದು ಸ್ವಲ್ಪ.
ಇದು ಫಂಕ್ಷನ್
ಐನೂರೈವತ್ತು.
ಸೆಟ್ಟು
ಇಲ್ಲ
ಫಂಕ್ಷನ್ಗೆ ಹಾಕ್ಬೋದು
ಗೊತ್ತಾಯ್ತು,
ಇಲ್ಲ, ಏನು
ಫಂಕ್ಷನ್ಗೆ.
ಬಟ್ಟೆ ಗೊತ್ತಾಯ್ತು.
ಪ್ಯಾಂಟು ಗಿಂಟು ಏನಿಲ್ಲ ಇದಕ್ಕೆ.
ಹ್ಞೂ
ಇದಕ್ಕೆ ಈ ಪ್ಯಾಂಟ್ ಮ್ಯಾಚ್ ಆಗುತ್ತೆ ತಾನೇ?
ಹಾಂ,
ಹ್ಞೂ.
ಮೇಲೆ ಹಾಕೊಳ್ಳೋದು
ಎಲ್ಲರೂ ಬರ್ತಾವ್ರ ಕರೆಕ್ಟಾಗಿ.
ಸರಿ ಹೋಯ್ತಾವಲ್ವಾ ಹೈಟು?
ಸರಿ ಹೋಗುತ್ತೆ, ಸಾಕು. ಇಲ್ಲಿ ಇಷ್ಟು ಬರುತ್ತಲ್ಲ,
ಸಾಕಲ್ವಾ?
ಸಾಕು ಸಾಕು.
ಹಾಕ್ಸ್ಕೊಂಡು.
ಹ್ಞೂ, ಹಾಕೊಂಡ್ರು ಇಷ್ಟೇ. ಅದೇ ಮಾಮೂಲಿ ಅದೇ ಸೈಜ್ ಹೊಲ್ದು ಅದನ್ನ ಹಾಕಿದ್ನಲ್ವಾ, ಅದಕ್ಕೆ ಅದೇ ಸೈಜ್ ತೋರಿಸ್ದೆ.
ಹ್ಞೂ.
ಸಾಕು ಇಷ್ಟು. ತೀರಾ ಮತ್ತೆ ಇನ್ನೂ ತುಂಡಕ್ಕಾಗ್ಬಿಟ್ಟು ಚೆನ್ನಾಗಿರಲ್ಲ.
ಅದು ಜಾಸ್ತಿ ಕಟ್ಟಿಂಗ್ ಮಾಡಲಿಲ್ಲ ಅದ.
ಹಾಂ ಹಾಂ, ತುಂಬ ತುಂಡಕ್ಕಾದ್ರೂ ಚೆನ್ನಾಗಿ ಕಾಣಲ್ಲ.
ಅದು ಜಾಸ್ತಿ ಕಟ್ ಮಾಡಲಿಲ್ಲ.
ಏನು ಮಾಡಿದ್ರಿ ಬೆಳಗ್ಗೆ ಟಿಫನ್ ಅಕ್ಕ?
ಬಾತು
ರೈಸ್ ಬಾತು.
ಹ್ಞೂ, ತರಕಾರಿ ಹಾಕ್ಬಿಟ್ಟು. ಇಲ್ಲೂ ಸಂಜೆ ಈಗ ಬಾತು.
ನೀವೇನೇನು ಮಾಡ್ತೀರಾ ಅಲ್ಲಿ ಹೋಟ್ಲಲ್ಲಿ?
ನಾನು ಹೋಟ್ಲಿಗೆ ಹೋಗೋದೇ ಇಲ್ಲ, ಫ್ರೀ ಆಗಿಬಿಡುತ್ತೆ ಮನೇಲಿ.
ಮತ್ತೆ ನಿಮ್ಮ ಮನೇಲೇ ಮಾಡೋದೆಯಾ? ಹಾಂ, ಅವರೇ ಮಾಡೋದೆಯಾ ಯಜಮಾನ್ರೆಯಾ?
ಯಾರು ಯಾರೂ ಮಾಡೋಂಗಿಲ್ಲ, ನಾಷ್ಟ ಮಾಡೋದು ಬಿಡಿ, ಕೆಲಸದವ್ರು
ಇಲ್ಲ, ಕೆಲಸದವ್ರು ಮಾಡ್ತಾರೆ.
ಹಾಂ, ನೀವು ಬರೀ ಕೌಂಟರ್ ಕುತ್ಕೊಳ್ಳೋದಷ್ಟೇ?
ಮಾಡ್ತಾರಲ್ಲ. ಕೌಂಟ್ರ್ ಏನಿಲ್ಲ, ಪೇಪರ್
ಅವ್ರ ಹೋಟ್ಲಲ್ಲೇ ಯಾರು ಇರಲ್ಲ ಕಣೆ. ದರ್ಶಿ ಕಂಪ್ನಿಗಳ ಹೋಟ್ಲಲ್ಲೂ ಲಾಸ್ ಮಾಡ್ಕೋತವೆ.
ಜನ ಇಲ್ವಾ?
ಇರ್ತಾರಲ್ಲ ಅಕ್ಕ.
ಬುಟ್ಟ ಅವ್ರು ಮಾಡಿದ್ದೆ ಲೆಕ್ಕ.
ಅಲ್ಲಿಗೆ ಹೋದ್ರೆ ಈ ಈ
ಅಮ್ಮ, ನೀನು ಸ್ವಲ್ಪ ಹತ್ರ ಬಾ.
ಮಾಡಕ್ ಆಗಲ್ಲ ಅಂತೀಯ. ಆಯ್ತು ಹೋಗೋಲ್ ಹೊರ್ಗಡೆ ಎಲ್ಲ ಮಾಡ್ಕೊಬರ, ಒಂದೇ ಕಡೆ ಕುತ್ಕೊಳ್ಳೋದಲ್ಲಿ.
ಇದೇನು ಗೊತ್ತಾ, ಈ ಮದ್ದಲ್ಲಿ ಇದು ಡೌನ್ ಆಗಿಬಿಡುತ್ತೆ ಹೋಟ್ಲು ನೋಡಿ ನೋಡಿ. ಅದಕ್ಕೆ
ಏನೇನು
ಇಲ್ಲಿ ಬಿಸ್ನೆಸ್
ಇದು.
ಏನೇನ್ ಇಟ್ಟಿದ್ದೀರಿ?
ಹಾ, ಅಂಗಡಿ ವ್ಯಾಪಾರನೇ ಇಲ್ವಾಗ ಆಗ್ಬಿಡಿತು.
ಇವತ್ತು ಫುಲ್ಲು ನಾನೇ.
ಏನಕ್ಕೋ ತಿರ್ಗಾ ಜೋಕಾಲಿ ತಳಿ, ಜೋಕಾಲಿ ತಲ. ಲೇ, ಸುಮ್ಮನೆ ಯಾರು ಅಲ್ಲಾಡಿಸ್ಬೇಡ. ಎಲ್ಲ ಹತ್ರ ಫುಲ್ಲು. ಅಚ್ಚು, ನನ್ನ ಕಡೆ ಮಾಡೋಕ್ಕಾಗಲ್ಲ. ನೀನು ಹೋಗಲಿ.
ಎದ್ದಾ? ಅಯ್ಯೋ,
ಹ್ಞೂ.
ಅಚ್ಚೋ, ಟವಲ್ ಎಲ್ಲಿಟ್ಟ?
ಟವಲ್ ಇಲ್ಲೇ ಐತೆ, ತಗೊಳ್ಳೋ. ಯೂನಿಫಾರ್ಮ್ ಎಲ್ಲ ನಿಂದು ಗೊತ್ತಿಲ್ಲ. ಆಚೆ ಕಡೆ ಐತೆ, ಹೋಗು.
ಫೈನಲಾಗಿ ಎಲ್ಲ ಪಾಪ ಬಟ್ಟೆ ಸ್ಟಿಚ್ ಎಲ್ಲ ಮಾಡಿಕೊಟ್ಬಿಟ್ಟು ಮಲ್ಕೊಂಡ್ರು. ಇವರಿಬ್ಬರು ಜಗ ಕಚ್ಚಡ ಸ್ಟಾರ್ಟ್ ಮಾಡ್ಕೊಬಿಟ್ರೆ, ನಾನು ಚಿಕ್ಕಿ ಪಕ್ಕ ಮಲ್ಕೊತೀನಿ ಅಂತ. ಕೊನೆಗೆ ಅಚ್ಚು ಅಲ್ಲಿ ಮಲ್ಕೊಂಡಾಗ ಚಿನ್ನಪ್ಪಿ ನಮ್ಮ ಜೊತೆ ಮಲ್ಕೊಂಡ. ಬೆಳಗ್ಗೆ ಎದ್ದಾಗಲೂ ಅಷ್ಟೇ ಚಿಕ್ಕಿ ಚಿಕ್ಕಿ ಅಂದ್ಕೊಂಡು ಅವಳ ಹಿಂದೆನೇ ಓಡಾಡ್ತಾಯಿದ್ರು. ಅವಳು ಎದ್ದು ಸ್ವಲ್ಪ ತಿಂಡಿಗೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ನಾನು ಸ್ವಲ್ಪ ಉಪ್ಪಿಟ್ಟು ಮತ್ತು ನುಗ್ಗೆಕಾಯಿ ಸೊಪ್ಪಿನ ಸಾಂಬಾರು ಎರಡು ಮಾಡಿದ್ದೆ.
ಅವಳು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಜೊತೆಗೆ ಇವ್ರು ತಿನ್ಸೋದೊಂದು ದೊಡ್ಡ ಕಷ್ಟ ಅಲ್ವಾ, ಅದಕ್ಕೆ ಅವಳು ಹೋಗಿ ನೀವು ರೆಡಿಯಾಗಿ ನಾನು ತಿನ್ನಿಸ್ತೀನಿ ಅಂದ್ಬಿಟ್ಟು ಅವಳು ತಿನ್ಸಿದ್ರೆ ಬೇಗ ಬೇಗ ತಿಂತಾರೆ. ಇಷ್ಟು ಟೈಮ್ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾಳೆ ಅವಳು, ಅಷ್ಟರಲ್ಲಿ ತಿನ್ಕೊಬೇಕು. ಚಿಕ್ಕವನಂತೂ ಅಚ್ಚುಗಿಂತ ಅಚ್ಚು ಸ್ವಲ್ಪ ಲೇಜಿನೇ, ಚಿಕ್ಕವನಂತೂ ಸಿಕ್ಕಾಪಟ್ಟೆ ಫಾಸ್ಟಾಗಿ ತಿಂತಾನೆ. ಅಂದರೆ ಅವಳಿಗೆ ಹೆದ್ರುಕೊಂತಾನೇ ಮತ್ತು ಜಾಸ್ತಿ ಇಷ್ಟನೂ ಪಡ್ತಾನೆ. ಆ ಥರ ಅವನು ಈ ಕ್ಷಣ ಆಗಿದ್ದು ಮರ್ತು ಬಿಡ್ತಾನೆ ಬೇಗ. ನಾನು ಇರಿ ಅಂತ ಅಂದೆ, ಪಾಪ ಅವ್ರು ಹೋಗಬೇಕು ಹೋಗಬೇಕು ಅವ್ರ ಅಕ್ಕವ್ರ ಮನೆಗೂ ಹೋಗಬೇಕು ಅಂದ್ಬಿಟ್ಟು ಅಲ್ಲಿಂದ ಊರಿಗೆ ಬೇರೆ ಹೋಗಬೇಕಿತ್ತು ಅಂದ್ಬಿಟ್ಟು ಹೋದರು. ನಾವು ಆಫೀಸ್ಗೆ ಹೋಗ್ಬೇಕಿತ್ತಲ್ಲ, ಬಂದ್ವಿ. ಸೊ ಇವತ್ತು ಇಷ್ಟು ಚೆನ್ನಾಗಾಯಿತು ಅಂತ ಹೇಳ್ಬೋದು. ದಿನ ಎಲ್ಲ ತುಂಬ ಚೆನ್ನಾಗಾಯಿತು. ಓಕೆನಾ, ಏನನ್ನಿಸ್ತು ಕಮೆಂಟ್ ಮಾಡಿ.